ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ಆ ದೇವಿ ಹತ್ರ ಏನೇನು ಕೇಳ್ಕೊತಾ ಇದ್ದೀರಾ ಅದೆಲ್ಲ ನೆರವೇರಲಿ, ಹಾಗೆ ನಾನು ಕೇಳ್ಕೊಂಡಿರೋವಂಥದ್ದು ನೆರವೇರಲಿ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಬೆಳಗಿನ ಜಾವದಿಂದನೇ ವಿಡಿಯೋ ಶೂಟ್ ಮಾಡಿಕೊಂಡೆ. ನೋಡ್ತಾ ಇರ್ಬೋದು ನಮ್ಮ ಮನೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಹಬ್ಬದ ಕಳೆ ಮನೆ ಮುಂದೆ ಹಾಕಿರೋ ರಂಗೋಲಿಯಿಂದನೇ ಸ್ಟಾರ್ಟ್ ಆಗುತ್ತೆ. ಕಂಪ್ಲೀಟ್ ನಮ್ಮನೆ ಪೂಜೆ, ದೇವರ ಮನೆ, ಹಾಗೆ ಹಬ್ಬ, ನಮ್ಮ ದೇವಿ ಹೇಗೆ ಕಾಣ್ತಾ ಇದೆ ಅಂದರೆ ನಾವು ದೇವ್ರನ್ನೆಲ್ಲ ಲಕ್ಷ್ಮೀ ವಿಗ್ರಹನೆಲ್ಲ ಇಟ್ಟು ಅಥವಾ ಮುಖವಾಡ ಎಲ್ಲ ಇಕ್ಕಿ ನಾವೇನು ಪೂಜೆ ಮಾಡಿಲ್ಲ, ಕಳಸಕ್ಕೆ ಅಲಂಕಾರ ಮಾಡಿ ಭಕ್ತಿಯಿಂದ ಪೂಜೆ ಮಾಡಿದ್ದೀವಿ. ಇದಿಷ್ಟು ನಮ್ಮನೆಯ ಹಬ್ಬದ ದಿನ ಆಗಿತ್ತು. ಹಾಗೆ ವಿಡಿಯೋ ಯಾರೆಲ್ಲ ನೋಡಿದಿರ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳು.
ಈ ಒಂದು ಸ್ಯಾರಿ ಏನು ನಾನು ಹಾಕ್ಕೊಂಡಿದ್ದೀನಿ ಅದರದ್ದು ಗೆಟ್ ರೆಡಿ ವಿತ್ ಮೀದು ಸಿಂಪಲ್ಲಾಗಿ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೀನಿ.
ಇನ್ನು ನಾನು ಹಬ್ಬಕ್ಕೆ ಈ ವೈಟ್ ಕಲರ್ ಸ್ಯಾರಿನ ವಿಯರ್ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ನನ್ನ ಬರ್ತಡೇ ಕೂಡ ಇದೆ. ಬರ್ತಡೇಗೆ ಬೇರೆ ಡ್ರೆಸ್ ತೊಗೊಂಡಿದ್ದೆ, ಆದರೆ ಹಬ್ಬ ಇದ್ದರೆ ಇವೆಲ್ಲ ಬರ್ಡೇ ಎಲ್ಲ ಸೈಡಿಗೆ ಹೋಗ್ಬಿಡುತ್ತೆ. ಹಾಗಾಗಿ ಫಸ್ಟು ಹಬ್ಬನೆಲ್ಲ ಸೆಲೆಬ್ರೇಟ್ ಮಾಡಿ ಸಂಜೆ ಮೇಲೆ ಬರ್ತಡೇನ ಮಾಡಿಕೊಂಡು ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಬಟ್ ಹಬ್ಬ ಇರಲಿಲ್ಲ ಅಂದರೆ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಈಗ ಪ್ಲ್ಯಾನ್ ಎಲ್ಲ ಉಲ್ಟಾ ಆಯಿತು.
ಸಿಂಪಲ್ಲಾಗಿ ಈ ರೀತಿ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡೆ. ಹೇರ್ ಸ್ಟೈಲ್ ಮಾಡ್ಕೊಳೋದಕ್ಕೆ ನನಗೆ ತುಂಬ ಕಷ್ಟ ಆಗುತ್ತೆ. ಜೊತೆಗೆ ನಂಗೆ ಜಾಸ್ತಿ ಹೇರ್ ಸ್ಟೈಲೆಲ್ಲ ಮಾಡಿ ಹೂ ಮುಟ್ಕೊಂಡ್ರೆ ತಲೆನೋವು ಬಂದುಬಿಡುತ್ತೆ. ಓಕೆ, ವೈಬ್ ಇರಲಿ ಅಂತ ಈ ಥರ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಹೇಗೆ ಕಾಣ್ತಿದೆ ಅಂತ ನೀವೇ ಹೇಳಬೇಕು. ನನ್ನ ಪ್ರಕಾರ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಬರ್ತಡೇಗೆ ವಿಶ್ ಮಾಡಿದ್ದೀರಾ ಅವರೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಈ ವಿಡಿಯೋನ ಇನ್ನೂ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ ನಾನು ಪೂಜೆ ಮಾಡೋದು, ಅದು ಮಾಡೋದು, ಇದು ಮಾಡೋದೆಲ್ಲ ನಾನು ಶೂಟ್ ಮಾಡ್ಕೊಂಡಿಲ್ಲ. ಯಾವಾಗಲೂ ಫೋನ್ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ವ್ಲಾಗು ಅದು ಇದು ಅಂತ ಮಾಡಿದ್ರೇ ಏನು ಚೆಂದ ಇರುತ್ತೆ? ನನಗಂತೂ ಅವೆಲ್ಲ ಇಷ್ಟ ಆಗಲ್ಲ. ಜಸ್ಟ್ ನಾನು ಪೂಜೆ ಎಲ್ಲ ಮಾಡಿ ಆದಮೇಲೆ ನಮ್ಮ ಪುಟಾಣಿ ಜೊತೆ ಈ ಥರ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇನ್ನು ಹೇಳಿದ್ನಲ್ಲ, ನಾನು ಅಡುಗೆ ಮಾಡೋದು ಕೂಡ ನಾನೇನು ಶೂಟ್ ಮಾಡ್ಕೊಂಡಿಲ್ಲ. ಆ್ಯಸ್ ಯೂಶ್ವಲಿ ಹಬ್ಬದ ಅಡುಗೆ ಏನೇನಿರುತ್ತೆ ಅದೆಲ್ಲ ಮಾಡ್ಕೊಂಡಿದ್ದು. ಕರ್ಜಿಕಾಯಿ, ಒಬ್ಬಟ್ಟು, ಜೊತೆಗೆ ಪಲ್ಯ, ಹೆಸರುಬೇಳೆ, ಹಪ್ಪಳ, ಅನ್ನ, ಸಾಂಬಾರು, ಮತ್ತು ನನಗೆ ಒಬ್ಬಟ್ಟು ಸಾಂಬಾರು ಅಂದರೆ ತುಂಬ ಇಷ್ಟ. ಎಲ್ಲನೂ ಮಾಡಿದ್ದು. ಅದೆಲ್ಲ ಜೊತೆಗೆ ಕೂತ್ಕೊಂಡು ಊಟ ಮಾಡಿ ಸ್ವಲ್ಪ ವಾಕಿಂಗು ಅದು ಇದು ಹೋಯ್ತು. ನಾನು ಜೊತೆಗೆ ಕೂತ್ಕೊಂಡು ಒಬ್ಬಟ್ಟು ತಿಂದೆ, ಬಟ್ ಆಮೇಲೆ ಸಪ್ರೇಟಾಗಿ ಊಟ ಮಾಡಿಕೊಂಡೆ. ಈ ವಿಡಿಯೋ ಸ್ವಲ್ಪ ವಾಯ್ಸ್ ಓವರ್ ಕೊಡೋದೆಲ್ಲ ಇತ್ತಲ್ಲ, ಆ ಗ್ಯಾಪಲ್ಲಿ ಇದನ್ನೆಲ್ಲ ಮಾಡಿಕೊಂಡೆ ನಾನು.
ನೋಡಿದ್ರಲ್ಲ ನಮ್ಮ ಮನೆ ಒಂದು ಹಬ್ಬದ ವಾತಾವರಣ ಹೇಗಿತ್ತು ಅಂತ. ನಾವು ಸಿಂಪಲಾಗಿ ಮಾಡಿದ್ದೀವಿ ಅಷ್ಟೇ. ಇನ್ನು ಈಗಷ್ಟೇ ಊಟ ಮುಗೀತು. ಈಗ ತಾನೇ ನನಗೆ ಟೈಮ್ ಸಿಕ್ತು, ಹಾಗಾಗಿ ಒಂದು ವಿಡಿಯೋ ಶೂಟ್ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಪಾಪುನ ಕರ್ಕೊಂಡು ಮತ್ತು ಅಮ್ಮ ಎಲ್ಲರೂ ಕೂಡ ವಾಕಿಂಗ್ ಹೋಗಿದ್ದಾರೆ. ಇಲ್ಲೇ ಮನೆ ಹತ್ರ ಜಾಗ ಇದೆಯಲ್ಲ, ನಾನು ಟೈಮ್ ಸಿಕ್ತು ಅಂತ ವಿಡಿಯೋ ಮಾಡ್ಕೊಳಕ್ಕೆ ಬಂದೆ. ಇನ್ನು ಹಬ್ಬ ಟೈಮಲ್ಲಿ ಕೆಲಸ ಮಾಡೋಕೆ ನಿಂತ್ಕೊಂಡ್ರೆ ಮಧ್ಯಾಹ್ನ ಆಗೋಗುತ್ತೆ. ಇನ್ನು ವಿಡಿಯೋ ಶೂಟ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಟೈಮೇ ಹೋಗ್ಬಿಡುತ್ತೆ. ಹಾಗಾಗಿ ವಿಡಿಯೋ ಅಡುಗೆದೆಲ್ಲ ಏನು ವಿಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಇದಿಷ್ಟು ನಮ್ಮ ಒಂದು ಹಬ್ಬದ ವ್ಲಾಗ್ ಆಗಿತ್ತು. ಜೊತೆಗೆ ಇವತ್ತು ನನ್ನ ಬರ್ತಡೇ ಬೇರೆ ಇದೆ, ಅದು ಕೂಡ ಸೆಲೆಬ್ರೇಟ್ ಮಾಡಬೇಕಿತ್ತು. ಅದೆಲ್ಲ ಸಂಜೆ ಮಾಡೋದಿದೆ. ಜೊತೆಗೆ ನಂದು ಲಾಸ್ಟ್ ವ್ಲಾಗಲ್ಲಿ ಸೆಲ್ಫ್ ಗಿಫ್ಟ್ ತೊಗೋಬೇಕು ಅಂತ ಇದ್ದೆ. ಅಂದರೆ ಯೂಟ್ಯೂಬಿಂದ ಏನು ಸ್ಯಾಲ್ರಿ ಬಂದಿತ್ತು ಅದನ್ನು ಸ್ವಲ್ಪ ಸ್ವಲ್ಪನೇ ನಾನು ಸ್ವಲ್ಪ ಸೇವಿಂಗ್ ಮಾಡಿಕೊಂಡು ಅದರಿಂದ ಏನಾದರೂ ಗಿಫ್ಟ್ ತೊಗೊಳೋಣ ಅಂತ ಅಂದ್ಕೊಂಡಿದ್ನಲ್ಲ, ಅದು ತೊಗೊಂಡಿದ್ದೀನಿ. ಅಂದರೆ ಕಾಸ್ಟ್ಲಿ ಗಿಫ್ಟ್ ಏನು ತೊಗೊಂಡಿಲ್ಲ, ಒಂದು 10,000 ರೂಪಾಯಿ ಒಳಗಡೆ ಏನು ಗಿಫ್ಟ್ ಬರುತ್ತೆ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ಬಟ್ ಅದನ್ನು ವಿಡಿಯೋ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಎಡಿಟ್ ಮಾಡಿಲ್ಲ. ಜೊತೆಗೆ ನಾನು ಆನ್ಲೈನಿಂದ ತರಿಸಿದ್ನಲ್ಲ, ಅದು ಕೂಡ ನಾನು ಅನ್ಬಾಕ್ಸ್ ಮಾಡಿದ್ದೀನಿ. ಅದು ಕೂಡ ವಿಡಿಯೋ ಎಡಿಟ್ ಮಾಡೋದಕ್ಕೆ ನಂಗೆ ಟೈಮ್ ಸಿಗಲಿಲ್ಲ. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ಹಬ್ಬ ಬಂತು, ಅದೊಂದು ಇದೊಂದು ಮತ್ತೊಂದು ಕೆಲಸ ಎಲ್ಲ ಶುರು ಆಯ್ತಲ್ಲ. ಇನ್ನು ಮುಂದೆ ಅವೆಲ್ಲ ಏನೇನಿದೆ ಅದನ್ನು ಎಡಿಟ್ ಮಾಡಿ ಹಾಕ್ತೀನಿ. ಓಕೆ, ಏನು ಅನ್ನಿಸ್ತು ಆ್ಯಂಡ್ ನನಗೆ ಬರ್ತಡೇಗೆ ಯಾರೆಲ್ಲ ವಿಶ್ ಮಾಡಿದರೆ ಅವರೆಲ್ಲರಿಗೂ thank you so much. ಜೀವ, ಈಗ ನಾವು ವಾಕಿಂಗ್ ಹೋಗೋಣ. ಎಲ್ಲಿ ಹೋಗಿದ್ದಾರೆ ಅವರೆಲ್ಲರೂ? ಅಲ್ಲಿ ಕೆಳಗಡೆ ಡೌನ್ಗೆ ಹೋಗಿದ್ದಾರೆ ಹಲಸಿನ ಮರದ ಹತ್ರ.
ಹೋಗೋಣ ಬಾ, ನಾವು ಹೋದ್ರೆ ಬಿಸಿಲಿದೆ, ಏನು ಮಾಡೋದು? ಹೋಗೋಣ ಬೇಡವಾ?
ಬೇಡಕ್ಕ.
ಬರ್ತಾರಲ್ಲ ಅವರೇ. ಇದೆ ನೋಡು ಹೇಗೆ ಕಾಣ್ತಿದೆ. ಬರ್ಬೋದು. ಕರಿಯೋಗು ಈಚೆ ಬಾ, ಕರಿಯೋಣ.
ಓಕೆ, thank you. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಯಾರೆಲ್ಲ ಇನ್ನೂ ನೋಡ್ತಾ ಇದ್ದೀರಾ, ಎಲ್ಲರಿಗೂ ಕೂಡ thank you. ಇನ್ನು ನನ್ನ ಬರ್ತ್ಡೇ ವ್ಲಾಗ್ನೂ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಎಡಿಟ್ ಮಾಡಿ, ನಂದು ಏನು ಸೆಲ್ಫ್ ಗಿಫ್ಟ್ ತೊಗೊಂಡೆ ಅದನ್ನು ಕೂಡ ಎಡಿಟ್ ಮಾಡಿ ನಾನು ಆದಷ್ಟು ಬೇಗ ಪೋಸ್ಟ್ ಮಾಡ್ತೀನಿ. ಅಲ್ಲಿವರೆಗೂ ನಂದು ಹಳೆ ವಿಡಿಯೋ ತುಂಬ ಇದೆ, ಯಾರಾದರೂ ನೋಡಿಲ್ಲ ಅಂದರೆ ಹೇರ್ ಕೇರ್ಗೆ ಅಥವಾ ಇನ್ನೂ ತುಂಬ ಥರ ಪ್ಲೀಸ್ ಒಮ್ಮೆ ಚೆಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much.